ಹಾ
ಸಾಕ್ಷಾತ್ ಕೈಲಾಸದೊಳಗ ಶಿವನ ಗದಿಗೆ ಮೇಲೆ ಹುಟ್ಟಿ ಬಂದ.
ಮತ್ ಕೈ ಮಾಡಿದ್ರೆ
ಹುಟ್ಟಿ ಬಂದ ಕಾಲಕ್ಕ
ಹನಿ ಹನಿ ಹೊಡ್ಕೊಳೆ ಕಲ್ಲಿರ್ತಾವೊಂದು ಮಾತಿನ ರುಚಿ ಹೋತಾವ್. ಏನ್ ಮಾತಾಡೋದು ನಾವಿಲ್ಲಿ? ಹೆಂಗ್ರಿ ಕಾಕಾರ, ಆ ಮುತ್ತೆಯವ್ರ ಇನ್ಕತನ ಮಾತಾಡಾಗ ಚಾನ್ಸ್ ಕೊಟ್ಟಿರಿ.
ಅಪ್ಪ ಯೋಗಿನಾದ ಅಮೋಘ ಸಿದ್ಧ ಸಾಕ್ಷಾತ್ ಕೈಲಾಸದೊಳಗ ಶಿವನ ಗದಿಗೆ ಮೇಲೆ ಹುಟ್ಟಿ ಬಂದ.
ಹೌದು, ಹುಟ್ಟಿ ಬಂದ.
ಹುಟ್ಟಿ ಬಂದ ಕಾಲಕ್ಕ ತಾಯಿ ಪಾರ್ವತ ದೇವಿ ಭಗವಂತಗ ಕರೆದ ಕೇಳ್ತಾಳ, ಭಗವಂತ ಇವನ ಹೆಸರು ಏನು ಇಡುನು ಅಂತೇಳಿ ಕೇಳಿದ್ರು.
ಹಾ ಏನಂತೇಳಿ
ಕೇಳಿದ ಕಾಲಕ್ಕ ಏನಾಯ್ತಪ್ಪ ಅಂತಂದ್ರ ಅವಾಗ ಭಗವಂತ ಹೇಳ್ತಾನ, ಏಳು ಯುಗದೊಳಗ ಹುಟ್ಟಿ ಏಳು ಅವತಾರ ತೊಟ್ಟು ಅಮೋಘವಾದಂತ ಭಕ್ತಿಯ ಮಾಡ್ಯಾನ, ಇವನ ಹೆಸರು ಅಮೋಘ ಸಿದ್ಧಾಂತ ಇಡುನು ಅಂದ ಕಾಲಕ್ಕ ಪಾರ್ವತ ದೇವಿ ಖುಷಿಯಿಂದ ಖುಷಿನ ಹೊತ್ತುಕೊಂಡು ತುಟ್ಟಿಗೆ ತುಪ್ಪ ಹಚ್ಚಿ ಬಾಯಿಗೆ ಬೆಣ್ಣೆ ಒರೆಸಿ ಹಸರಂಗಿ ಹಾಲಗಡ ಕುಸಲಾದ ಕುಂಚಿಗೆ ತೊಡಿಸಿ ಏನು ಮಾಡಿದಳಪ್ಪ ಅಂತಂದ್ರ ಕಂದನಿಗೆ ಮುತ್ತಿಟ್ಟು ಆ ಬಟ್ಟೆದವನ ಬೆಟ್ಟ ಮಾಡಿದಳು.
ಏನಾತ್ರಿ? ಏನ್ ಹೇಳ್ದ? ಕೊಟ್ಟು ಅಂದ ಕಾಲಕ್ಕ ಹೊತ್ಕೊಂಡು ಆ ತೊಡಿಸಿ ಏನು ಮಾಡಿದ್ರು? ಮುತ್ತಿಟ್ಟು ಮಾಡಿದ್ರು.
ಮಾಡಿದ ಬಳಕ ಮಗು ಅಮೋಘ ಸಿದ್ಧನ ಕರೆದ ಪ್ರಶ್ನೆ ಕೇಳ್ತಾಳ, ಅಮೋಘ ಸಿದ್ಧ, ನಿನ್ನ ತಂದೆ ಮೇಲೆ ಹೆಚ್ಚು ಪ್ರೀತಿ ಐತೋ ಏನ ತಾಯಿ ಮೇಲೆ ಹೆಚ್ಚು ಪ್ರೀತಿ ಐತೋ ಅಂತ ಪಾರ್ವತ ದೇವಿ ಅಮೋಘ ಸಿದ್ಧಗ ಕೇಳಿದಳು.
ಏನಂತ ಕೇಳಿದ್ರವ? ಹಾ ಹೌದು, ಕೇಳಿದಾಗ
ಕೇಳಿದಾಗ ಅಮೋಘ ಸಿದ್ಧ ಮತ್ತೆ ಹೇಳ್ತಾನ, ಯವ್ವ ತಾಯಿ ಹರ ಮುಣದರ ಗುರು ಕಾಯ್ತಾನ, ಹರ ಮುಣದ್ರ ಗುರು ಕಾಯ್ತಾನ, ಜಾರಕರ್ತ ಗುರುನ ಮುಣದನಪ್ಪ ಅಂತಂದ್ರ ಈ ಧರಣಿ ಮ್ಯಾಲ ಕಾಯೋರು ಯಾರಿಲ್ಲ ತಾಯಿ, ಅದಕ್ಕೆ ನನ್ನ ತಂದೆ ಮೇಲ ಪ್ರೀತಿ ಹೆಚ್ಚತ್ತ ಅಂದ.
ಏನಂತ ಹೇಳ್ದ? ಹೌದು ಹೌದು, ಹಾ ಹೌದು ಅಂದ
ಅಂದ ಕಾಲಕ್ಕ ಪಾರ್ವತ ದೇವಿಗೆ ಸಿಟ್ಟು ಉಕ್ಕಿ ಬತ್ತು.
ಬಂತು.
ನನ್ನ ಮ್ಯಾಗ ಇರ್ಲಾರಂತ ಪ್ರೀತಿ ತನ್ನ ತಂದೆ ಮೇಲೆ ಇಟ್ಟನಂತ ತಿಳ್ಕೊಂಡು ಪಾರ್ವತ ದೇವಿಗೆ ಮುಗುಲ್ ಹರಿದ ಮೈ ಮೇಲೆ ಬಿದ್ದಂಗಾಯ್ತು, ಸಿಡಲು ಬಡದಂಗಾಯ್ತು, ಹೊಟ್ಯಾಣ ಕಳ್ಳ ಕಿತ್ತಿ ನೆಲಕ್ಕ ಬಿದ್ದಂಗಾಯ್ತು.
ಯಾವುದು? ಹಾ ಹೌದು ಹೌದು ಹೌದ್ರಿ ಹೌದು.
ಸಿಟ್ಟಿಲೆ ಪಾರ್ವತ ದೇವಿ ಅಮೋಘ ಸಿದ್ಧಗ ಒಂದು ಪ್ರಶ್ನೆ ಹಾಕ್ತಾಳ.
ಏನಂತ ಹಾಕಿದ್ವು?
ಏನ್ ಹಾಕಿದಳಪ್ಪ ಅಂತಂದ್ರ, ಆ ಪಾರ್ವತ ದೇವಿ ನಿನಗ ನಿನ್ನ ತಂದೆ ಮೇಲೆ ಹೆಚ್ಚು ಪ್ರೀತಿ ಇದ್ದಿದ ಕರೆ, ಆದ್ರ ಹುಳ ಮುಟ್ಲಾರ್ದ ಹೂವ ಕಪ್ಪಿ ಕಲಕಲಾರ್ದ ಶೀತಾಳ ತಂದ ಗುರುವಿನ ಸೇವಾ ಮಾಡು,
ಏನ್ ಹಾಕಿದ್ವು? ಹಾ ಹಾ ಕರೆ ಆದ್ರ ಅವಾಗ ನಿನ್ನ ಬೆಳಕ.
ನಿನ್ನ ಬೆಳಕ ತಿಳಿತದ ಅಂತ ಪಾರ್ವತ ದೇವಿ ಅಮೋಘ ಪ್ರಶ್ನೆ ಹಾಕಿದ್ರು.
ಹೌದೌದು,
ಪ್ರಶ್ನೆ ಹಾಕಿದ ಬಳಕ ತಾಯಿ ಹಾಕಿರ್ತಕ್ಕಂತ ಪ್ರಶ್ನೆದೊಳಗ ಯೋಗಿನಾದ ಅಮೋಘ ಸಿದ್ಧ ತಂದಿ ಸೇವಾ ಮಾಡಿ ಕೈಲಾಸದಿಂದ ಭೂಲೋಕಿಗೆ ಬಂದ.
ಹಾ ಪಾಸಾಗಿ ಮಾಡಿ. ಹೌದು, ಹಾ
ಬರುವಾಗ ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ಬಡವಗೆ ಭಾಗ್ಯ ಬಂಜಿಗೆ ಮಕ್ಕಳು ಮಳಿಕಿಲ್ಲ ಬೆಳಕಿಲ್ಲ
ಸರ್ವ ಸಾಹಿತ್ಯ ತಗೊಂಡು
ಸರ್ವ ಸಾಹಿತ್ಯ.
ಸಂಗಾಟ ತಗೊಂಡು ನಂದಿ ಮುಂದೆ ಹಾಕೊಂಡು ಗುರುವಿನ ಹಿಂದೆ ಕರ್ಕೊಂಡು ಬಲಕ್ಕ ಬೈಲು ಮುತ್ತಾಳ ಸಿದ್ದನ ಕರ್ಕೊಂಡು ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದಿಳದ ಅಮೋಘ ಸಿದ್ಧ ಮುತ್ಯ.
ಹೌದು. ಹೌದೌದು.
ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದಿದ ಮೂರು ಮಂದಿ ಪುಣ್ಯದ ಮಕ್ಕಳ, ನಾಲ್ಕು ಮಂದಿ ವರುವಿನ ಮಕ್ಕಳು.
ಹೌದು ಹೌದು.
ಮೂರು ಮಂದಿ ಪುಣ್ಯದ ಮಕ್ಕಳು ಯಾರಪ್ಪ ಅಂತಂದ್ರ ಡೋಣೋಜು ಮಾಸಿದ್ದಪ್ಪ, ತೇರವಾಡಿ ಮಂಗರಯ್ಯ, ಕರ್ಣಿ ಮಲಕಾರ ಸಿದ್ಧ.
ಅವ್ರು ಯಾರ್ಯಾರಿ? ಹೌದಾ.
ಇನ್ನು ನಾಲ್ಕು ಮಂದಿ ವರುವಿನ ಮಕ್ಕಳು ಯಾರಪ್ಪ ಅಂತಂದ್ರ ಅವತಾರ ಔದುರು ಸಿದ್ಧ, ದೇವೇಂದ್ರ ಬಿಳಿಯಾನಿ ಸಿದ್ಧ, ಆಚಾರ್ಯಗೌಡ ಸ್ವಾಮನ ಮುತ್ಯ, ಕಡಿಹುಟ್ಟ ಕನ್ನಪ್ಪ ಮುತ್ಯ, ರೇವಕಾದೇವಿ.
ಅವ್ರು ಯಾರ್ಯಾರವ? ಒಬ್ಬ ಹೆಣ್ಮಗಳು. ಹೌದೌದು.
ಅದಕ್ಕ ಮಲ್ಲಣ್ಣ ಆ ಬಾಳೇನ ಮಾತಾಡೋದು ಬೇಡ.
ಹಾ. ಇನ್ನ
ಹ್ಮ್ ಮಹಾತ್ಮರಾಗಿರ್ತಕ್ಕಂಥವ್ರ ಮಾತಿನೊಳಗ ಒಂದು ಮಾತು ಹಿಂಗ ಹೇಳ್ಯಾರ.
ಏನ್ ಹೇಳ್ಯಾರ ಬಾಯಿ ಮಾತ?
ಮಾಡಿದೆ ನೀಡಿದೆ ನೆನ್ನುವುದು ಮನದಲ್ಲಿ ಹೊಳೆದೊಡೆ, ಮಾಡಿದೆ ನೀಡಿದೆ ನೆನ್ನುವುದು ಮನದಲ್ಲಿ ಹೊಳೆದೊಡೆ, ಏಡಿಸಿ ಕಾಡಿತು ಶಿವನ ಡಂಗೂರ.
ಹೌದು. ಹೊಳೆ ನೋಡಿ. ಹಾ.
ಮಾಡಿದೆ ನೆನ್ನದಿರಿ ಲಿಂಗಕ್ಕೆ, ಮಾಡಿದೆ ನೆನ್ನದಿರಿ ಜಂಗಮಕ್ಕೆ, ಮಾಡಿದೆ ನೀಡಿದೆ ಎನ್ನುವುದು ಮನಸ್ಸಿನಲ್ಲಿ ಇಲ್ಲವಾದರೆ ಬೇಡಿದ ನೀಡುವನ ಕೂಡಲ ಸಂಗಮದೇವ ಅಂತ ಹೇಳಿದರು.
ಹೌದು. ಜಂಗಮಕ್ಕೆ. ಇಲ್ಲವಾದರೆ ಹೌದೌದು.
ಅದಕ್ಕ ಯಾಕಪ್ಪ ಅಂತಂದ್ರ ಬಹಳೇನು ಮಾತಾಡೋದು ಬೇಡ ಮಲ್ಲಣ್ಣ,
ಹಾ. ಹಾ, ಏನೇನವ ಎಲ್ಲೆಲ್ಲಿ ಬಂತು ವಿಷಯ?
ನೇರವಾಗಿ ವಿಷಯ ಕಡೆ ಬರೋಣಂತ.
ಹಾ ಹಾ.
ಅದಕ್ಕ ಯಾಕಪ್ಪ ಅಂತಂದ್ರ ವಾದ ಸಂದಿನೊಳಗ ಸರಜೋಡಿ ಕಲಾವಂತರು ಗುರುಗಳಾಗಿರ್ತಕ್ಕಂಥವ್ರು ಬಹಳ ಚಂದ ಮಾತಾಡಿದ್ರು.
ಯಾಕ್ರಿ? ಹಾ. ಮುತ್ಯಾರು ಮಾತಾಡಿದ್ರು, ಏನೇನ್ ಮಾತಾಡಿದ್ರು?
ಏನು ಮಾತಾಡಿದ್ರಪ್ಪ ಅಂತ ಆ ನಮ್ಮ ಮ್ಯಾಳ್ನಾಗ ಮಾತಾಡುವಂತ ಮಲ್ಲು ಅಣ್ಣಾಗ
ಏನಂದ್ರಿ? ಒಮ್ಮ ಮಗನ ಅಂತಿ,
ಒಮ್ಮ ಮಗನೇ ಅಂತಿತ್ತಂಗಿ, ಮಲ್ಲು ಅಣ್ಣ ಅಂತಿ.
ಒಮ್ಮ ಮಲ್ಲು ಅಣ್ಣ ಅಂತಿ. ಏನ್ ಮಗನೋ ಏನ ಅಣ್ಣೋ?
ಅದಕ್ಕ ಯಾಕಪ್ಪ ಅಂತಂದ್ರ ಆ ಗುರುಗಳ ಕೇಳೋದು ಕೇಳ್ತೀರಿ, ಚಂದಗ ಕೇಳ್ರಿ.
ಹಾ ಹಾ. ಹೌದು. ಹಾ. ಚಂದ ಕೇಳ್ರಿ. ಆ ನಿಮ್ಮ ಮ್ಯಾಲ ಬಂದನಲ್ಲ ಅವ ಬೊಮ್ಮನಳ್ಳಿ ಸಿದ್ದು ಸರು, ಅವರು ರಗಡಿ ಹೆಣ್ಣು ಮ್ಯಾಲ ಹೋಗ್ಯಾರ ಅವರು.
ಅಲ್ಲ ಹಾ
ಆ ಮ್ಯಾಲಾಗ ಅವರು ಹೆಣ್ಣು ಮಕ್ಕಳು ಇವನಿಗೆ ಒಮ್ಮೆ ಮಗನ ಅಂತಿರ್ತಾರ, ಒಮ್ಮೆ ಸಿದ್ದು ಅಣ್ಣ ಅಂತಿರ್ತಾರ. ಅವ್ರು ನಿನಗೆ ತಂಗಿ ಆತಾರೋ ಅಣ್ಣ ಆತ್ಯೋ ಏನ್ ಮಗ ಆತ್ಯೋ ನೀನು?
ಅದಕ್ಕ ಯಾಕಪ್ಪ ಅಂತಂದ್ರ ಒಂದೇ ಒಂದು ಮಾತು ಹೇಳಬೇಕಂದ್ರ ಇವತ್ತು ಮಲ್ಲು ಅಣ್ಣ ಇವತ್ತು ನನಗ ಅಣ್ಣಕ್ಕನಂದ್ರ ಮಗನು ಅಂತ ಕರಿತೀನಿ, ಅಣ್ಣನು ಅಂತ ಕರಿತೀನಿ.
ಹಾ. ಹಾ. ಹೌದು.
ಒಬ್ಬೊಬ್ರು ಏನಂತಿರ್ತಾರ ಗೊತ್ತನ?
ಮನಾರ ಅಂತಿರ್ತಾರ, ಆಗ್ತಂಗ ಹಾಟೆ ಅಂತಾರ, ಏನ್ ಮಾಡೋದು?
ಹಾ ಅದಕ್ಕ ಯಾಕಪ್ಪ ಅಂತಂದ್ರ ಮಲ್ಲು ಅಣ್ಣ ಬಹಳ ಮಾತಾಡುದಿಲ್ಲ.
ಹ್ಮ್. ಹೌದು. ಹಾ. ಹೌದು.
ಆ ವಿಷಯ ಹೆಂಗ ನಡೆದಾವಪ್ಪ ಅಂತಂದ್ರ
ಹೆಂಗ್ ನಡ್ದಾವ್ರಿ ವಿಷಯ ಸಡ್ ಸಡ್ಕರ್ದು?
ಆ ನಮ್ಮ ಸರಜೋಡಿ ಕಲಾವಂತರು ಎರಡು ದೈವದ ಅಪ್ರಿ ತಗೊಂಡ ಎರಡು ವಿಷಯಗಳನ್ನ ಇಟ್ಟರ.
ಹಾ. ಇಟ್ಟಾರ.
ಪ್ರಶ್ನೆ ಏನಪ್ಪಾ ಅಂತಂದ್ರ ಮೊದಲನೇ ಪ್ರಶ್ನೆ ಬಹಳ ಚಂದ ಕೇಳ್ಯಾರ.
ಪ್ರಶ್ನೆ ಏನಿಟ್ಟಾರಿ? ಏನ್ ಕೇಳ್ಯಾರ?
ಮೊದಲನೇ ಪ್ರಶ್ನೆ ಏನಪ್ಪಾ ಅಂತಂದ್ರ ಒಂದು ಊರು ಒಳಗ ಆ ಲಕ್ಕಮ್ಮ ದೇವಿ ಗುಡಿ ಸ್ಥಾಪನಾ ಮಾಡಿದರು.
ಹಾ. ಹೌದು. ಆಮೇಲೆ ನಾಲ್ಕೈದು ವರ್ಷ ಗುಡಿ ಕಟ್ಟಿದ್ರು.
ಆ ಗುಡಿ ಕಟ್ಟಿದ ಬಳಕ ಎಷ್ಟೋ ಮಂದಿ ಭಕ್ತರು ಏನೇನೋ ಕೇಳ್ಕೊಂಡ್ರು.
ಹೌದು. ವರ ಬೇಡ್ಕೊಂಡ್ರು.
ಬೇಡ್ಕೊಂಡ ಬಳಕ ವರ ಪೂರ್ಣ ಆದ ಮೇಲೆ ಅರ್ಧ ತೊಲಿ ಒಂದು ತೊಲಿ ಹಿಂಗ ಬಂಗಾರ ಹಾಕಿದ್ರು.
ಬಂಗಾರ ಹಾಕಿದ ಬಳಿಕ
ದೇವಿ ಮೈ ಮೇಲೆ ಬಂಗಾರ ಬಾಳ ಆಯ್ತು, ಬಂಗಾರ ಬಾಳ ಆಯ್ತು.
ಬಾಳ ಆಯ್ತು.
ಆ ಊರ ಗೌಡ, ಆ ಗೌಡ ಏನ ಮಾಡಿದನಪ್ಪ ಅಂತಂದ್ರ
ಗೌಡ ಬಂಗಾರ ತುಡುಗ್ ಮಾಡಕ್ ಬಂದ.
ಬಂಗಾರ ತುಡುಗು ಮಾಡಾಕ ಆ ದೇವಸ್ಥಾನಕ್ಕ ಬಂದ.
ಅದು
ಆ ಬಾಗಲ ಮುಟ್ಟಿಲ್ಲ, ಬಾಗಲ ತೆರೀಲಿಲ್ಲ.
ಹೊಳ್ಳಿ
ಆ ಗರ್ಭಗುಡಿ ಹಿಂದ ಹೋಗಿ
ಹೆಚ್ಚಿಗೆ ಎಲ್ಲ ಮೈವಿಗೆ ಹಚ್ಕೊಂಡು
ಮೈಗೆ ಹಚ್ಕೊಂಡ ಹೊಳ್ಳಿ ಬಂದ ಆ ಬಾಗಲ ಮುಟ್ಟಿದ, ಬಾಗಲ ತೆರೆತು ಬಂಗಾರ ಎಲ್ಲ ತುಡುಗು ಮಾಡ್ಕೊಂಡು ಹೋದ.
ಬಾಗಿಲು ತೆರಿತು. ಹಾ,
ಇದು ಯಾವ ಊರ?
ಗೌಡನ ಹೆಸರೇನು, ಆ ದೇವಿ ಹೆಸರೇನು
ಗೌಡನ ಹೆಸರೇನು, ದೇವಿ ಹೆಸರೇನು?
ಇಟ್ಟೇ ಕೇಳ್ಯಾರ ಅವರು.
ಅದಕ್ಕ ಆ ಪ್ರಶ್ನೆ ಹಾಕತಾರ.
ಹಾ, ಹೌದು.
ಹಾಕೋಕ್ಕಿಂತ ಮುಂಚೆ ಒಂದು ಮಾತು ಅಂದ್ರು ಗುರುಗಳ.
ಏನಂದ್ರಿ?
ಏನಂದ್ರಪ್ಪ ಅಂತಂದ್ರ, ಇವತ್ತು ವಿಷಯ ಆ ಲೇಖ ಬದಲ ತಂದು ತೋರಿಸ್ಬೇಕು, ಬುಕ್ಕನ ತಂದು ತೋರಿಸ್ಬೇಕಂತೇಳಿ ನಮಗ್ ಹೇಳ್ತಾರ.
ಹಾ, ಹೌದು, ತೋರಿಸಬೇಕು. ಮತ್ತ ಅವರು ತಿಳಿದಟ್ಟು ಹೇಳ್ತಾರತ್ತ ನಮಗ.
ಕರೆ ಆದ್ರ ಅವ್ರು ಹೇಳ್ತಾರ,
ಹಾ, ನೀವು ಕೇಳಿದ ಪ್ರಶ್ನೆಕ
ನಮಗ ಭಗವಂತ ಎಷ್ಟು ಬುದ್ಧಿ ಕೊಟ್ಟಾನ ಅಷ್ಟು ಹೇಳ್ತೇವಿ ಅಂತ ಹೇಳ್ತಾರ ಗುರುಗಳ. ಇಲ್ಲಿ ಯಾಕೆ ವ್ಯತ್ಯಾಸ ಇಟ್ಟು ಮಾತಾಡ್ತೀರಿ?
ಇರ್ಲಿ ಇರ್ಲಿ ಇರ್ಲಿ,
ಅಲ್ಲ, ಯಾಕಪ್ಪ ಅಂತಂದ್ರ ನಮಗರ ಬುಕ್ಕ ತಗೊಂಡ ಬಾ ಅಂತ ಹೇಳ್ತೀರಿ.
ಒಂದ್ ಹಗ್ಗ ತಗೊಂಡ್ ಬಾ ಬರಂಗಿಲ್ಲ ಜುಟ್ಟು
ಏ ಕಾಕ, ಏನ್ ಕಾಕ ನಿಂದು ಹೋಗ್ತೀರಿ? ಹೆಂಗಪ್ಪ ಅಂತಂದ್ರ, ನೀವು ಹೆಂಗ ಭಗವಂತ ಬುದ್ಧಿ ಕೊಟ್ಟ ಅಂತ ಹೇಳ್ತೀನಂತ ಹೇಳಿರಲ್ಲ ಗುರುಗಳ.
ಮಾ ಪ್ರಶ್ನೆ ಉತ್ತರ ಕೇಳ್ರಿ. ಹಂಗ ಹೌದು,
ಇವತ್ತ ನಮಗ ಭಗವಂತ ಎಷ್ಟು ಬುದ್ಧಿ ಕೊಟ್ಟಾನ ಅಷ್ಟು ನಾ ಹೇಳ್ತೇನೆ.
ಅಟ್ಟು ಹೇಳದದ.
ಆ ಉತ್ತರ ಹೆಂಗಪ್ಪ ಅಂತಂದ್ರ, ಯಾವ ಬಾಗೇವಾಡಿ ತಾಲೂಕ
ಹಾ, ಬಾಗೇವಾಡಿ ತಾಲೂಕ.
ಶಿವನಿಗೆ ಗ್ರಾಮದೊಳಗ, ಇವನಿಗೆ ಗ್ರಾಮದೊಳಗ ಆ ಯಾವ ದೇವಿಪ್ಪ ಅಂತಂದ್ರ ವರದಾನೇಶ್ವರಿ ಲಕ್ಕಮ್ಮ ದೇವಿ ಗುಡಿ ಒಳಗ ಆ ಯಾರಪ್ಪ ಅಂತಂದ್ರ ಆ ಊರ ಗೌಡ ಸಿದ್ದನ ಗೌಡ.
ಹೌದು, ದೇವಿ. ಹಾ, ಗೌಡನ ಹೆಸರ. ಹಾ, ಇದು ನಮಗ್ ತಿಳಿದ ಪ್ರಕಾರ
ಬಾಗೇವಾಡಿ ತಾಲೂಕದೊಳಗ ಇವನಿಗೆ ಗ್ರಾಮದ ಒಳಗ ಸಿದ್ದನ ಗೌಡ
ಇವನಿಗೆ ಗ್ರಾಮ ವರದಾನೇಶ್ವರಿ ಲಕ್ಕಮ್ಮ ದೇವಿ, ದೇವಿ ಹೆಸರ.
ಆ ದೇವಿ ಗುಡಿ ಒಳಗ ಬಂಗಾರ ತುಡುಗು ಮಾಡ್ಯಾನ ಅಂತ ಹೇಳಿ ಆ ನಮಗ ಎಷ್ಟು ತಿಳಿದದ ಅಷ್ಟು ನಾವು ಹೇಳೇವಿ.
ಹೌದು. ಇನ್ನೊಂದು ಕೇಳ್ಯಾರ ಅವರು,
ಆ ಇದನ್ನ ಬಿಟ್ಟು ಬ್ಯಾರೆದಿದ್ರ ವಿಷಯ ಪೆಂಡಿಂಗ್ ಇಟ್ಟು ಮಾತಾಡೋದಿಲ್ಲ. ಮುಂದಿನ ಸಂಧಿಗೆ ಉತ್ತರ ಕುಲ್ಲ ಆಗ್ಬೇಕು ಗುರುಗಳ.
ಇದು ತಪ್ಪದಂದ್ರಿ ಉತ್ತರ ಹೇಳ್ರಿ, ಕರೆಕ್ಟ್ ಇತ್ತು ಒಪ್ಕೋರಿ.
ಅದಕ್ಕ ಆ ಇನ್ನೊಂದು ಪ್ರಶ್ನೆ ಕೇಳಿದ್ರು.
ಹಾ, ಮೀಸಲ ಹಿಡಿತಾರ
ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂತಂದ್ರ, ಇವತ್ತು ಒಂದು ಊರೊಳಗ ಆ ಒಂದು ಎಮ್ಮೆ ಇಳಿದ ಬಳಕ, ಆ ಇಳಿದ ಬಳಕ ಪ್ರಥಮವಾಗಿ
ಏನ್ರಿ? ಹಾ ಹಾ, ಎಮ್ಮಿ ಈದ ಬಳಕ ಡಿಲಿವರಿ ಆದ ಬಳಕ ಎಮ್ಮಿದು ಎಮ್ಮಿದ್ರಿ.
ಅದಕ್ಕ ಹುಚ್ಚ ಮಲ್ಲ ಅಂತಾರ ನಿನಗ.
ಹೌದು, ಉತ್ತಾದಿಲ್ಲ ನಾನು.
ಅದಕ್ಕ ಯಾಕಪ್ಪ ಅಂತಂದ್ರ ಪ್ರಥಮವಾಗಿ ದೇವರಿಗೆ ಮೀಸಲ ಇಡ್ತಾರ.
ಹಾ, ಮೀಸಲ ಹಿಡಿದ ಬಳಿಕ
ಆ ತುಪ್ಪದ ದೀಪ ಹೋಗಿ ಹಚ್ಚಿ ಬರ್ತಾರ ದೇವರುಗಳಿಗೆ.
ಲಾಸ್ಟ್ ಬಿಡು ಹೇಳದಾಗ ತುಪ್ಪದ ದೀಪ ಊರಾನ್ ದೇವ್ರಿಗೆಲ್ಲ ಹಚ್ಚಿ ಮಿಸ್ಲಾ ಬಿಡ್ತಾರ.
ಹಚ್ಚಿ ಬರ್ತಾರ.
ಹೌದು.
ಕರೆ ಆದ್ರ ಒಂದು ಊರ ಒಳಗ ಮೀಸಲ ಹಿಡಿದ ಬಳಕ
ಒಂದು ಊರಾಗ ಹೌದು ಹಿಡಿದ ಬಳಕ ಹೊಳ್ಳಿ ಮೀಸಲ ಬಿಡಾಗ
ಮೀಸಲ ಬಿಡಾಗ ಭೂತಾಳ ಸಿದ್ಧಗ ಒಂದು ಊರ ಒಳಗ ಮರಿ ಕೊಯ್ತಾರ.
ಮರಿ ಕೊಯ್ತಾರ, ಕುರಿ ಕೊಯ್ತಾರ, ಮರಿ ಕೊಯ್ತಾರ ಅಂತ ಕೇಳ್ಯಾರ ಅವರು.
ಮೀಸಲ ಬಿಡು ಟೈಮದೊಳಗ ಆ ಮರಿ ಕೊಯ್ತಾರ ಯಾವ ಊರ ಒಳಗ ಅಂತ ಕೇಳ್ಯಾರ ಗುರುಗಳ.
ಹಾ ಹಾ ಕೇಳ್ಯಾರ. ಹೌದು.
ಆ ನೀವು ಕೇಳಿರ್ತಕ್ಕಂತ ಪ್ರಶ್ನೆಕ್ಕ ನೇರವಾಗಿ ಉತ್ತರ ಹೆಂಗಪ್ಪ ಅಂತಂದ್ರ, ಯಾವ ಸೊಲ್ಲಾಪುರ ಜಿಲ್ಲಾ ಅಕ್ಕಲಕೋಟೆ ತಾಲೂಕ ಸುಕ್ಷೇತ್ರ ರುದ್ದೋಡ್ಗಿ ಗ್ರಾಮದೊಳಗ ಭೂತಾಳ ಸಿದ್ಧಗ
ಹೆಂಗ್ರಿ ಉತ್ತರ? ಮೀಸಲಾ ಬಿಡು ಹೇಳಿದಾಗ
ಮೀಸಲಾ ಬಿಡು ಯಾಳದಾಗ ಆ ಕುರಿ ಕೊಯ್ತಾರ.
ಹಾ
ಜರ ಕರ್ತ ಇದು ಅಲ್ಲಪ್ಪ ಅಂತಂದ್ರ ಮುಂಜಾನೆಗಳ ಕ್ಲೋಸರ್ ನಂದು ಗಾಡಿ ಬಾಡಿಗೆ ನಿಮ್ಮದು.
ಹೋಗದ ವೃತ್ತಡಿಗೆಗೆ.
ಆ ವೃದ್ಧಡಿಗೆ ಹೋಗೊಂಡು ಯಾಕಪ್ಪ ಅಂತಂದ್ರ ಉತ್ತರ ಕರೆಕ್ಟ್ ಆದಂದ್ರ ಒಪ್ಕೋರಿ, ಇಲ್ಲಂದ್ರ ವಿಷಯ ಏನಾದ ತಿಳಿಸಿ ಹೇಳ್ರಿ.
ಹಾ ಹಾ ಇಲ್ಲಂದ್ರೆ ಹೇಳ್ರಿ, ಇರ್ಲಿ.
ಅದಕ್ಕ
ಇನ್ನು ಕಲ್ಲವ್ ಕಡುವು ಕೊಟ್ಟಳ ಮಲ್ಲವ್ ತೂತಿನ ದ್ವಾಸೆಯರಿ ಕೊಟ್ಟ ಆಕಿನ ಋಣ ಮುಟ್ಟಿಸ್ಬೇಕು ತಂಗಿ.
ಅದಕ್ಕ ಮಲ್ಲೋಣ್ಣ ಆ ವಿಷಯ ಬಹಳ ಚಂದ ನಡಿಲಾಕತ್ತಾವ.
ಹೌದು. ಹಾ ನಡೆದಾವು.
ನಮ್ಮ ಎರಡು ಪ್ರಶ್ನೆ ಸರಜೋಡಿ ಕಲಾವಂತರಿಗೆ
ನೀವು ಕೇಳ್ಬಿಡ್ರಿ, ಕಿಲಾರಿ ಕೇಳ್ರಿ.
ಏನ ಕೇಳೋದಪ್ಪ ಅಂತಂದ್ರ, ಆದಿಶಕ್ತಿ ಮ್ಯಾಲ ಸರಜೋಡಿ ಕಲಾವಂತರ ಗುರುಗಳು ಒಂದು ಪ್ರಶ್ನೆ ಕೇಳ್ಯಾರ.
ಹೌದು. ಕೇಳ್ಯಾರ ಮುತ್ಯಾರು.
ಆ ನಾವು ಆದಿಶಕ್ತಿ ಮ್ಯಾಲ ಒಂದು ಪ್ರಶ್ನೆ ಏನಪ್ಪಾ ಅಂತಂದ್ರ, ಇವತ್ತ ಎಲ್ಲಾ ಜನ ಸೌದತ್ತಿಗೆ ಹೋಗ್ತದ,
ನಾವೇನು ಕೇಳುವುದು? ಹಾ ಸವದತ್ತಿಗೆ ಹೋಗ್ತಾರ, ಉದ ಉದ ಅನ್ಕೋತ ಹೋಗ್ತಾರ.
ಸೌದತ್ತಿಗೆ ಹೋಗ್ತಾರ, ಹೌದಿಲ್ಲ?
ಹಾ ಹೌದು.
ಭಕ್ತರು ಎಲ್ಲರೂ ಕೂಡಿ ಸೌದತ್ತಿಗೆ ಹೋಗ್ತಾರ.
ಹೋಗ್ತಾರ.
ಪ್ರಶ್ನೆ ಏನಪ್ಪಾ ಅಂತಂದ್ರ, ಸೌದತ್ತಿ ಎಲ್ಲಮ್ಮ ದೇವಿಗೆ,
ಪ್ರಶ್ನೆ ಏನ್ರಿ? ಸವದತ್ತಿ ಯಲ್ಲಮ್ಮ ದೇವಿಗೆ
ಸೌದತ್ತಿ ಎಲ್ಲಮ್ಮ ದೇವಿಗೆ ಪ್ರ ಪ್ರಥಮದೊಳಗ ಮಂಗಳಮುಖಿ ಆದವರು ಯಾರು?
ಪ್ರಥಮದೊಳಗ ಹಾ ಮಂಗಳಮುಖಿ ಅಂದ್ರೆ ಗೊತ್ತಾಗ್ತದಲ್ರಿ ಮುತ್ಯಾರ. ಹಾ
ಪ್ರಥಮವಾಗಿ ಸೌದತ್ತಿ ಎಲ್ಲಮ್ಮ ದೇವಿಗೆ ಮಂಗಳಮುಖಿ ಆದವರು ಯಾರು?
ಹಾ
ಅದಕ್ಕ ಯಾವೂರ, ಅವ್ರ ಹೆಸರು ಏನು, ಯಾವ ರಾಜ್ಯದವರು?
ಹೌದು.
ಸರಜೋಡಿ ಕಲಾವಂತರಿಗೆ ಒಂದು ಪ್ರಶ್ನೆ ಅದ.
ಹಾ
ಇನ್ನ ಇನ್ನೊಂದು ಸಿದ್ಧಾಟಿಗೆ ಒಳಗ ಕೇಳೋಣ ಮಲ್ಲಣ್ಣ.
ಏನು ಕೇಳಿದ್ರಿ ಸಿದ್ಧಾರ್ಥಿ ಒಳಗ?
ಸಿದ್ಧಾಟಿಗೆ ಒಳಗ ಏನ ಪ್ರಶ್ನೆಪ್ಪ ಅಂತಂದ್ರ,
ಸಾಕಾಗತ್ತೆ. ಅವ್ರು ಯಾರು ಕೇಳ, ನಾವು ಯಾರು ಕೇಳ್ತೀವಿ, ಹಿಂಗೆ ಯಾಕೆ ತಡ್ಕೊರೋ ಮರ.
ಬಾರಾಮತಿ ನಾಡಿಗೆ ಬರಗಾಲ ಬಿದ್ದಿತ್ತು ಮಲ್ಲಣ್ಣ.
ಹೌದು
ಬಾರಾಮತಿ ನಾಡಿಗೆ ಬರಗಾಲ ಬಿದ್ದಿತ್ತು.
ಹೌದು.
ಸೋಮರಾಯ ತುಕ್ಕಪ್ರಾಯ ಅವರು ಊರ ಕಟ್ಟಿಗೆ ಕೂತ ಮಾತಾಡ್ತಿರ್ತಾರ.
ಏನಂತೇಳಿ?
ಆ ಅಣ್ಣ ಅಣ್ಣ ತುಕ್ಕಪ್ರಾಯ ಹೇಳ್ತಾನ, ಆ ಈ ನಾಡಿಗೆರ ಬರಗಾಲ ಬಿದ್ದದ, ಏಳ್ನೂರು ಕಿಲ್ಲಾರಗಳ ಮೇವ್ವ ನೀರ ಇಲ್ಲಾರ್ದ ಉಪವಾಸ ಸಾಯಲಾಕತ್ತಾವ.
ಹಾ ತುಕ್ಕಪ್ರಾಯ. ಹೌದು. ಮುಂದಿನ ನಾಡಿಗೆ ಹೌದು.
ಮೇವ್ವ ನೀರ ಇದ್ದ ನಾಡಿಗೆ ಹೋಗೋನು ಅಂತೇಳಿ ಅಣ್ಣ ಅಣ್ಣ ತುಕ್ಕಪ್ರಾಯ ಹೇಳಿದ.
ಹಾ ತುಕ್ಕಪ್ರಾಯ ಹೇಳಿದಾಗ
ಅವಾಗ ತಮ್ಮ ಸೋಮರಾಯ ಹೇಳ್ತಾನ, ಅಣ್ಣ ಬೆಂಕಿ ಅಂತ ದೇವರ ಏಳು ತಲಿ ಸೊನ್ನಾರ ಸಿದ್ಧ ಮನೆ ಒಳಗದಾನ.
ಏನ್ ಹೇಳಿದ್ರವ? ಹಾ ಅದಾನ.
ಕರೆ ಅಂತ ಆ ದೇವರಿಗೆ ದೀಪ ಹಚ್ಚಕ ಮನೆ ಒಳಗ ಯಾರ ಬೇಕು, ಎಲ್ಲಾರು ಹೋಗಲಕ್ಕ ಬರಲತ್ತ ತಮ್ಮ ಸೋಮರಾಯ ಹೇಳಿದ.
ಹಾ ಹೌದು ಸೋಮರಾಯ ಹೇಳಿದಾಗ
ಅವಾಗ ಅಣ್ಣ ತುಕ್ಕಪ್ರಾಯ ಹೇಳ್ತಾನ, ಅಮೃತ ಬಾಯಿನ ಮನಿ ಒಳಗ ಬಿಟ್ಟು ಆರೇಳು ವರ್ಷದ ಕಂದಗಳ ಜಕ್ಕಪ್ಪ ಮಾಳಪ್ಪನ ಮನಿ ಒಳಗ ಬಿಟ್ಟು ಕನಬಾಯಿನ ಕರ್ಕೊಂಡು ಏಳ್ನೂರು ಕಿಲ್ಲಾರಗಳನ್ನ ಹೊಡ್ಕೊಂಡು ಆ ಉಮ್ಮರ್ಜಿ ಉಮಳೆ ಟಾಣಕ್ಕೆ ಹೋಗೋಣ ಅಂತ ಹೇಳಿ ಮಾತು ಮಾತಾಡ್ಕೊಂಡು ಮುಂಜಾಳದ್ದು ಕೂಡ ಏಳ್ನೂರು ಕಿಲ್ಲಾರಗಳನ್ನ ಬಿಚ್ಚಿಕೊಂಡು ಏನು ಮಾಡಿದ್ರಪ್ಪ ಅಂತಂದ್ರ ಕಣಬಾಯಿನ ಕರ್ಕೊಂಡು ಅವ್ರದ ಎಲ್ಲ ಏನೇನ ವ್ಯವಸ್ಥೆಗೆ ಬೇಕು ಎಲ್ಲ ಗಂಟ ಮುಟ್ಟೆ ಕಿಲ್ಲಾರ ಮೇಲೆ ಇಟ್ಟುಕೊಂಡು ಹೊಟ್ಟೆ ನಿಂತರು.
ಏನ್ ಹೇಳಿದ್ರವ? ಹೌದು ಹೌದು ಹೊಡ್ಕೊಂಡು ಹೌದು ಬಿಚ್ಕೊಂಡು ಹಾ ಹೌದು ಇಟ್ಕೊಂಡು ಹೊಂಟು ನಿಂತರು.
ಆ ಏಳುನೂರು ಕಿಲ್ಲಾರದೊಳಗ ಒಂದು ಶಿವನ ಸಾಲಗರ ಗೂಳಿತ್ತು ಮಲ್ಲಣ್ಣ.
ಗೂಳಿತ್ರಲ್ಲ.
ಆಳು ಆರೇಳು ವರ್ಷದ ಜಕ್ಕಪ್ಪ ಮಾಳಪ್ಪ ನಾವು ನಿಮ್ಮ ಜೋಡಿ ಬರ್ತೇವಂತೇಳಿ ಆ ಹಠ ಹಿಡಿದ ಕೆಸಂತ್ರ ಆ ಗೂಳಿ ಮೇಲೆ ಹತ್ತಿ ಕೂತರು.
ಹೌದು ಹತ್ತಿ ಕೂತ್ರು,
ಹತ್ತಿ ಕೂತರು. ಅವ್ರನ್ನೂ ಕರ್ಕೊಂಡು ಎಲ್ಲಿಗೆ ಬಂದ್ರಪ್ಪ ಅಂತಂದ್ರ ಉಮ್ಮರ್ಜಿ ಉಮ್ಮಳೆ ಟಾಣಕ್ಕೆ ಬಂದು ವಸ್ತಿ ಹೊಡೆದ್ರು.
ಬಸ್ತಿ ಹೊಡೆದ್ರು.
ವಸ್ತಿ ಹೊಡೆದ್ರು.
ಹಾ
ಸೋಮರಾಯ ತುಕ್ಕಪ್ರಾಯ ಆರೇಳು ವರ್ಷದ ಜಕ್ಕಪ್ಪ ಮಾಳಪ್ಪನ ಕಣಬಾಯಿನ ಉಮ್ಮರ್ಜಿ ಉಮ್ಮಳೆ ಟಾಣಕ್ಕೆ ವಸ್ತಿ ಹೊಡೆದ ಅಲ್ಲೇ ಬಿಟ್ಟು ಏಳ್ನೂರು ಕಿಲ್ಲಾರಗಳನ್ನ ಸೋಮರಾಯ ತುಕ್ಕಪ್ರಾಯ ತಗೊಂಡು ಸಂಗನಮುರಿ ಹಳ್ಳಕ್ಕೆ ಬಂದರು.
ಹೌದು ಕರ್ಕೊಂಡು ಬಿಟ್ಟು ಹೌದು ಹೌದು
ಸಂಗನಮುರಿ ಹಳ್ಳಕ್ಕೆ ಬಂದ ಬಳಕ ಆ ಕಿಲ್ಲಾರಗಳನ್ನ ನೀರಿಗೆ ಬಿಟ್ಟರು.
ಹಾ ನೀರಿಗೆ ಬಿಟ್ರು.
ತಮ್ಮ ಮಂಡಿ ಮಾಶಾವತ್ ಹೇಳಿ ಏನು ಮಾಡಿದನಪ್ಪ ಅಂತಂದ್ರ
ಸೋಮರಾಯ ಎರ್ಕಿ ಮಾಡ್ಕೊಳಕ್ ಮನೆಗೆ ಬಂದ.
ಎರಕಿ ಮಾಡ್ಕೊಂಡು ಬರ್ತೀನಿ ಅಂತೇಳಿ ಅಣ್ಣಗೆ ಹೇಳಿ ಮನೆ ಕಡೆ ಬಂದ.
ಹೌದು ತುಕ್ಕಪ್ರಾಯ
ಅವಾಗ ಅಣ್ಣ ಅಣ್ಣ ತುಕ್ಕಪ್ರಾಯ ಏನ ಮಾಡಿದನಪ್ಪ ಅಂತಂದ್ರ ಏಳ್ನೂರು ಕಿಲ್ಲಾರಗಳನ್ನ ನೀರಿಗೆ ಬಿಟ್ಟು ಮೂರು ಕಣ್ಣಿನ ಹುತ್ತಿನ ಬಲ್ಲಿ ಹೋಗಿ ಊಟ ಮಾಡ್ಬೇಕಂತೇಳಿ ಬುತ್ತಿ ಬಿಚ್ಚಿ ಒಂದು ತುತ್ತು ರೊಟ್ಟಿ ಮುರಿದ ಬಾಯೊಳಗೆ ಇಟ್ಟುಕೊಂಡ.
ಏನ್ ಮಾಡಿದ್ರಿ? ಹೋಗಿ ಹೌದು
ಊಟ ಎಲ್ಲ ಕೈ ಹತ್ತಲಾಕತ್ತು.
ಕೈ ಹತ್ಲಾಕತ್ತು
ದಿನಪ್ರತಿ ಹಿಂಗ ಹತ್ತಲಾರ ಊಟ ಇವತ್ತು ಯಾಕೋ ಕೈ ಹತ್ತಲಾಕದ ಅಂತೇಳಿ ಅದನ್ನ ಅಲ್ಲೇ ಸರಿಸಿ ಇಟ್ಟು ಮೂರು ಕಣ್ಣಿನ ಹೊತ್ತಿಗೆ ತಲೆ ಕೊಟ್ಟ ಮನಕೊಂಡ.
ಹೇಳಿ ಬುತ್ತಿ ಸರ್ಸಿಟ್ಟು. ಹೌದೌದು ಮಣಗಿದ ಬಳಕ
ಮನಗಿದ ಬಳಕ ಏಳುನೂರು ಕಿಲ್ಲಾರ ದಂಡಗಳಿಗೆ ಏಳುನೂರು ಕಳ್ಳರ ದಂಡ ಬಂದು ಮುತ್ತಿಗೆ ಹಾಕ್ತು.
ಮುತ್ತಿಗೆ ಹಾಕಿದ್ರು,
ಮುತ್ತಿಗೆ ಅಂದ್ರ ಹಿಡ್ಕೊಂಡು ಹೊಟ್ಟಿದ್ರು.
ಹಿಡ್ಕೊಂಡು ಹೊಂಟಿದ್ರು.
ಏಳುನೂರು ಕಿಲ್ಲಾರಗಳಿಗೆ ಏಳುನೂರು ಕಳ್ಳರ ದಂಡ ಬಂದು ಹಿಡ್ಕೊಂಡು ಹೊಂಟಿದ್ರು.
ಹಾ ಹಾ ತುಕಾಪ್ರಾಯ
ಅವಾಗ ಆ ಅಣ್ಣ ಅಣ್ಣ ತುಕಾಪುರ ಎದ್ದು ನೋಡ್ತಾನ.
ಹೌದು
ಎದ್ದು ನೋಡಿದ ಬಳಕ ಏನಾಯ್ತಪ್ಪ ಅಂತಂದ್ರ ಕಳ್ಳರ ದಂಡ ಕಿಲ್ಲಾರಗಳನ್ನ ಹಿಡ್ಕೊಂಡು ಹೊಂಟಿದ್ರು.
ಹಾ ಹೋಗುದು ನೋಡಿದ ಅರವತ್ನಾಲ್ಕು ಬಾಣ ಬಿಟ್ಟ.
ಮುನ್ನೂರದ ಬಾಣ ಬಿಟ್ರು ಒಂದು ಬಾಣನು ಹೋದು.
ಹೌದು ಹೌದು
ಲಾಸ್ಟ್ ಒಂದೇ ಒಂದು ಬಾಣ ಉಳಿದಿತ್ತು.
ಹಾ
ಇವ್ರ ಕೈಲದ ನಾ ಪ್ರಾಣ ಹೊಡ್ಕೊಳ್ಳೋದು ಬೇಡ ಅಂತ ತಿಳ್ಕೊಂಡು ಆ ಒಂದೇ ಒಂದು ಉಳಿದಿರ್ತಕ್ಕಂಥ ಬಾಣ ತನ್ನ ಎದಿ ಒಳಗೆ ಹೊಡ್ಕೊಂಡು ನೆಲಕ್ಕ ಬಿದ್ದ.
ತುಕಾಪ್ರಾಯ ನೆಲಕ್ಕೆ ಬಿದ್ದ ತುಕಾಪ್ರಾಯ.
ಅಣ್ಣ ತುಕ್ಕಪ್ರಾಯ ನೆಲಕ್ಕ ಬಿದ್ದ.
ಹೌದು.
ಬಿದ್ದ ಬಳಕ ಏಳ್ನೂರು ಕಿಲ್ಲಾರಗಳನ್ನ ಏನು ಕಳ್ಳರ ದಂಡ ಒಯ್ದಿತ್ತಲ್ಲ ಮಲ್ಲಣ್ಣ, ಅದರೊಳಗೊಂದು ಶಿವನ ಸಾಲಗರ ಗೂಳಿ ಏನ ಮಾಡ್ತಪ್ಪ ಅಂತಂದ್ರ ಕಳ್ಳರ ಕೈಯಿಂದ ತಪ್ಪಿಸಿಕೊಂಡು
ಹಾ ಹಾ. ಅದ್ರಾಗ ಮನಿಕರಿ ಓಡಿ ಬಂತು.
ಕಣಬಾಯಿ ಜಕ್ಕಪ್ಪ ಮಾಳಪ್ಪ ಇದ್ದಿರ್ತಕ್ಕಂಥ ಮನಿ ಕಡೆ ಬಂದು ಅಂಗಳದಾಗ ನಿಂತ ಕಾಲ ಕೆದರಿ ಡರಿ ಹೊಡೆದ ಕಣ್ತುಂಬ
ಹೌದು. ಸೋಮರಾಯ. ಹೌದು. ನೀರು ತಂತು.
ಕಣ್ಣಾಗಿನ ನೀರು ಭೂಮಿ ತಲೆ ಮೇಲೆ ಬೀಳುತ್ತಿದ್ದು.
ಹೌದೌದು.
ಏನೋ ಘಾತ ಆಗ್ಯದ ಅಂತೇಳಿ ಆ ಕಿಲ್ಲಾರ ಹಿಂದ ತಮ್ಮ ತಮ್ಮ ಸೋಮರಾಯ ಕಣಬಾಯಿ ಜಕ್ಕಪ್ಪ ಮಾಳಪ್ಪ ಆ ಕಿಲಾರಿ ಹಿಂದ ಬೆನ್ನ ಹತ್ತಿ ಓಡ್ಕೋತ ಓಡ್ಕೋತ ಸಂಗನ ಮುರಿ ಹಳ್ಳಕ್ಕೆ ಬಂದ ನೋಡ್ತಾರ.
ಹಾ. ಹೌದು. ಸೋಮರಾಯ. ಹೌದು. ಹಾ.
ಅಣ್ಣ ಸೋಮರಾಯ ಅಣ್ಣ ತುಕ್ಕಪ್ರಾಯ ನೆಲಕ್ಕೆ ಬಿದ್ದಿದ ನೋಡಿ ಗಾಬರಿಯಾಗಿ ದುಃಖ ಮಾಡಿ ಮಾಡಿ ಹೇಳಕತ್ರು.
ಅಣ್ಣ ತುಕ್ಕಪ್ರಾಯ. ಹೌದೌದು.
ಹತ್ತ ಬಳಕ ಅವಾಗ ಅಣ್ಣ ಹೇಳ್ತಾನ, ಎದಿ ಒಳಗಿನ ಬಾಣ ಬಹಳ ಮುಸಲಾಕತ್ತದ,
ಅವಾಗ ತುಕ್ಕಾಪ್ರಾಯ ಏನ್ ಹೇಳ್ತಾನ್ರಿ? ನೋವಾಗತ್ತದ ಎದಿ ಒಳಗ,
ಈ ಬಾಣ ಕಿತ್ರಿ, ಆ ಒಂದ ಮಾತು ಕೊಟ್ಟ ಬಾಣ ಕಿತ್ರಿ ಅಂತೇಳಿ ಹೇಳಿದ ಅಣ್ಣ.
ಕಿತ್ತಬೇಕಾದ್ರ. ಹೌದೌದು.
ಹೇಳಿದ ಬಳಕ ಅವಾಗ ತಮ್ಮ ಕೇಳ್ತಾನ, ಸೋಮರಾಯ ಏನು ಕೇಳಿದನಪ್ಪ ಅಂತಂದ್ರ
ಹೌದು. ಸೋಮರಾಯ ಏನ್ ಮಾತು ಕೊಡ್ಬೇಕಣ್ಣ?
ಏನ ಮಾತು ಕೊಡಬೇಕಂತೇಳಿ ಕೇಳಿದ ಕಾಲಕ್ಕ ಅಣ್ಣ ಹೇಳ್ತಾನ, ಏಳ್ನೂರು ಕಿಲ್ಲಾರ ದಂಡಗಳನ್ನು ಒಯ್ದಿರ್ತಕ್ಕಂಥ ಕಳ್ಳರ ದಂಡಿಗೆ ಹೊಡಿತೀನಿ ಅಂತೇಳಿ ಮಾತು ಕೊಟ್ಟ ಎದಿಯೊಳಗಿನ ಬಾಣ ಕಿತ್ರಿ ಅಂತೇಳಿ ಅಣ್ಣ ತುಕ್ಕಪ್ರಾಯ ಹೇಳಿದ.
ಏನ್ ಹೇಳ್ದ? ಕಳ್ಳರಿಗೆ. ಹೌದು. ಹೇಳಿದಾಗ ಹೌದು.
ಹೇಳಿದ ಬಳಕ ತಮ್ಮ ಸೋಮರಾಯ ನನ್ನ ಕೈಲೇ ಆಗೋದಿಲ್ಲ ಅಂತೇಳಿ ಹಿಂದಕ್ಕೆ ಸರದ ನಿಂತ.
ತಮ್ಮ ಹಿಂದಕ್ಕೆ ಸರದ.
ಅವಾಗ ಜಕ್ಕಪ್ಪನ ಕರೆದ, ಜಕರಾಯನ ಕರೆದ ಬಳಕ ತಂದಿ ಕೈಲಿ ಆಗೋದಿಲ್ಲ ಅಂದ್ರೆ ನನ್ನ ಕೈಲೇನೂ ಆಗೋದಿಲ್ಲ ಅಂತೇಳಿ ಹಿಂದಕ್ಕೆ ಸರದ ನಿಂತ.
ಜಕ್ರಾಯ. ಜಕ್ಕಪ್ಪನು ಹಿಂದಕ್ಕೆ ಸರದ.
ಅವಾಗ ಮಾಳಿಂಗರಾಯ ಬರ್ತಾನ.
ಆರೇಳು ವರ್ಷದ ಕಂದ ಮಾಳಿಂಗರಾಯ.
ಮಾಳಪ್ಪ ಬಂದು ಏನ ಕೇಳ್ತಾನಪ್ಪ ಅಂತಂದ್ರ, ನೀ ಎದಿಯೊಳಗಿನ ಬಾಣ ಕಿತ್ತಿದ್ದ ಕರೆ ಆದ್ರ ಏಳುನೂರು ಕಳ್ಳರ ದಂಡ ಹೊಡಿತೀನಿ ಅಂತೇಳಿ ಮಾತು ಕೊಟ್ಟ ಬಾಣ ಕಿತ್ತು ಅಂತೇಳಿ ಅಣ್ಣ ಹೇಳಿದ.
ಹೌದು. ಹೌದು. ತುಕ್ಕಾಪ್ರಾಯ. ಹೌದು.
ಅವಾಗ ಮಾಳಿಂಗರಾಯ ಮಾತು ಕೊಟ್ಟ,
ಮಾತು ಕೊಟ್ಟು ಕೊಟ್ಟು ಬಾಣ ಕಿತ್ತದ.
ಆ ಏಳ್ನೂರು ಕಳ್ಳರ ದಂಡ ನಾ ಹೊಡಿತೀನಿ ಅಂತೇಳಿ ಮಾತು ಕೊಟ್ಟ ಎದಿಯೊಳಗನ ಬಾಣ ಕಿತ್ತಿದ.
ಹಾ. ಕಿತ್ತನ ಮಾಳಿಂಗರಾಯ.
ಇಲ್ಲಿ ಸರ್ದೋಡಿ ಕಲಾವಂತರಿಗೆ ಪ್ರಶ್ನೆ ಏನಪ್ಪಾ ಅಂತಂದ್ರ, ಚಿತ್ತಿಟ್ಟೆ ಕೇಳ್ರಿ,
ಏನಾದ್ರಿ? ಪಕ್ಕ ಲಕ್ಷ ಇಟ್ಟು ಕೇಳ್ರಿ.
ಅಲ್ಲಿ ಏಳ್ನೂರು ಕಳ್ಳರ ದಂಡ ಹೊಡಿತೀನಿ ಅಂತೇಳಿ ಮಾಳಪ್ಪ ತುಕ್ಕಪ್ರಾಯಗ ಮಾತು ಕೊಟ್ಟ ಎದಿಯೊಳಗಿನ ಬಾಣ ಕಿತ್ತಿದ.
ಹಾ. ಮಾಳಪ್ಪ ಕಿತ್ತೇನ.
ಕರೆ ಮುಂದೆ ಬಂದ ಬಳಕ ಏಳುನೂರು ಕಳ್ಳರ ದಂಡ ಹಿಂಗೆ ಹೊಡಿಬೇಕಂತೇಳಿ ಮಾಳಿಂಗರಾಯಿಗೆ ಕಲಿಸಿದ ಗುರು ಯಾರು?
ಹೌದು. ಅವನಿಗೆ ಏಳ್ನೂರು ಕಳ್ಳರ್ನ ಹಿಂಗೆ ಹೊಡಿಬೇಕಂತೇಳಿ ವಿದ್ಯೆ ಕಲಿಸಿದ ಗುರು ಯಾರು?
ಮಾಳಿಂಗರಾಯಿಗ ಕಲಿಸಿದ ಗುರು ಯಾರು?
ಹಾ ಹಾ
ಯಾಕಪ್ಪ ಅಂತಂದ್ರ ನೀವು ಎಲ್ಲರ
ಹೌದು, ಸೊನ್ನಾರ್ ಸಿದ್ಧಂದ್ರಿ. ಮತ್ತ
ಸೊನ್ನಾರ ಸಿದ್ಧ ಅಂದ್ರ ತಪ್ಪ.
ಸೊನ್ನಾರ್ ಸಿದ್ಧ ಏಳು ತಲಿ ಆಗುತ್ತನ ಇಟ್ಟೆ ಗುರು ಇದ್ದ.
ಮತ್ತ ತಮ್ಮ
ಏಳು ತಲಿ ಸೋಮರಾಯ ತುಕ್ಕಾಪ್ರಾಯನ ಕಾಲಕ್ಕೆ ಮುಗೀತು. ತಮ್ಮ ಸೋಮರಾಯನು ಅಣ್ಣನು ತೀರ್ಯಾನಂತೇಳಿ ಅವನು ಚಿರಚ್ಛೇದ ಮಾಡ್ಕೊಂಡಾನ ಚಾಡ ಬಾವನ ಗುಡ್ಡಕ್ಕೆ ಹೋಗಿ.
ಶಾಡಭವನ ಗುಡ್ಡಕ್ಕೆ ಹೋಗಿ ಕ್ಷಿರಕ್ಷೇದನ ಮಾಡ್ಕೊಂಡ ಅಣ್ಣನ ಚಿತ್ತ್ಯಾಗ ತಮ್ಮನ ಜೀವ ಬಿಟ್ಟಾನ.
ಕರೆ ಮಾಳಿಂಗರಾಯ ಹಿಂಗೆ ಹೊಡಿಬೇಕಂತೇಳಿ ವಿದ್ಯೆ ಕಲಿಸಿದ ಗುರು ಯಾರು?
ಕಲಿಸಿದ ಗುರು ಯಾರು ಮುಂದಿನ ಸಂಧಿಗೆ ಹೇಳ್ತಾರ ಅನ್ನೋ ಆತ್ಮವಿಶ್ವಾಸದ ಮಲ್ಲಣ್ಣ.
ಹಾ ನನಗೇನ್ ಹೇಳ್ತಾರ ಮುತ್ಯರು, ತಮ್ಮ ನೀನು ಕಾಮಿಡಿ ಮಾತಾಡಿ ಸಭಾ ಹೊಲಿಸ್ಬೇಡ, ಸ್ವಲ್ಪ ಸಿದ್ಧಾಂತಿಗೆ ಮಾತಾಡತ್ತಾರ ಮುತ್ಯಾರ.
ಅದಕ್ಕೆ ಇರ್ಲಿ. ಹ
ಸಡ್ಕರಂದ್ರ ಇದ್ರ ಅರ್ಥ ಗೊತ್ತೇ ನಿನಗ? ನನಗೆ ನೀನ್ ಏಂತು ಒಬ್ಬಾಕ್ನೇ ಹೇಳ ತಂಗಿಲ್ಲ ಏನತ್ತ ಇವ ಹಿಂದೆ ಕೂತಾಳ ಮಾತಾಡ್ತಾನ, ತಂಗಿಲ್ರಿ ಇವ ಒಬ್ಬಾಕ್ನೇ ಹೇಳ ತಂಗಿ, ಇನ್ನೊಬ್ಬಕ್ಕೆ ತಂಗಿ ಕೊಡ್ಬೇಕಂತ ಮಾಡಿ ಏನು ಹುಚ್ಚಪ್ಪ. ಸಡ್ಕರಂದ್ರ ನಿಮ್ಮಪ್ಪ ನಮ್ಮಪ್ಪ ಕಾಸ ಸಡಕರು, ಇದನ್ನ ಪಕ್ಕ ತಿಳ್ಕೊ ಪೂಜಾರಿ ನೀನು. ನಿಮ್ಮಪ್ಪ ಮಾಳಪ್ಪ ನಮ್ಮಪ್ಪ ಅನ್ಸಿದ್ದ.
ಹೌದು.
ಉಂಡಾಡ ಪದಮಗೊಂಡನ ಮಕ್ಕಳು ನಲ್ವತ್ತೆರಡು ಹೆಣ್ಣ ನಲ್ವತ್ತೆರಡು ಗಂಡ. ನಲ್ವತ್ತೆರಡು ಗಂಡಿನೊಳಗ ನಡಟ್ಟಿ ನಾಗರಾಯ ಗೌಡನ ಮಗಳನ್ನ ನಮ್ಮಪ್ಪ ಮೋಕ್ಷದ ಕೊಟ್ಟಾರ. ನಿಮ್ಮಪ್ಪನ ಮಾಳಿಂಗರಾಯ ಹೆಣ್ಣು ಕೊಟ್ಟಾರಲ್ಲ, ಕೋರಿ ಚಂದ್ರಯ್ಯನ ಮಗಳು ಈರಮ್ಮ ಶರಣಿಗೆ ಮಾಳಿಂಗರಾಯ ಕೊಟ್ಟಾರ.
ಹೌದು.
ಮಾಳಿಂಗರಾಯ ಮತ್ತು ಅಮೋಘಸಿದ್ಧ ಸಟಕರಾದರು. ಮಾಳಿಂಗರಾಯ ನಿಮ್ಮಪ್ಪ, ಅಮೋಘಸಿದ್ಧ ನಮ್ಮಪ್ಪ. ಹಿಂಗ ಮಾತಾಡಿ ನೀನು ಮುನ್ಸಿಪಾಲ್ಟಿ ಒಳಗೆ ಮಾತಾಡ್ಬೇಡ, ಸದನದೊಳಗೆ ಮಾತಾಡು, ಕೇಂದ್ರದೊಳಗೆ ಮಾತಾಡು.
ಅದಕ್ಕ ಆ ಎಲ್ಲಿ ಮಲ್ಲಣ್ಣ ಎರಡು ನುಡಿ ಸತ್ಯ ಸುಂದರವಾದಂತ ಚಾಲನ ಹಾಡಿ ಯಥಾ ಪ್ರಕಾರ ಸರಜೋಡಿ ಕಲಾವಂತರಿಗೆ ಪಾಳೆ ಕೊಟ್ಟು ಬಿಡುದು.
ಹಾ ಹೌದು, ಚಾಲನ ಹಾಡಿ ಆಯ್ತು.